ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. Welcome to my YouTube channel. Friends, ಈ ವಿಡಿಯೋ ತುಂಬಾ ಶಾರ್ಟಾಗಿರುತ್ತೆ. ಏನಂದರೆ, ಸೊ ವಿಡಿಯೋ ಫುಲ್ ನೋಡಿ, ಎಲ್ಲೂ ಸ್ಕಿಪ್ ಮಾಡಬೇಡಿ. ನಿಮಗೆ ಎಲ್ಲರಿಗೂ ಒಂದು ಇನ್ಫಾರ್ಮೇಷನ್ ತಿಳ್ಸೋಕ್ಕೋಸ್ಕರ ಈ ವಿಡಿಯೋ ಮಾಡ್ತಾಯಿದ್ದೀನಿ. ಏನಂದರೆ, ಸೊ ನೀವೆಲ್ಲರೂ ಆಲ್ಮೋಸ್ಟ್ ಎಲ್ಲರೂ ನನ್ನ ಯೂಟ್ಯೂಬ್ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿದ್ದೀರಾ. ಎಲ್ರಿಗೂ ತುಂಬ ಅಂದರೆ ತುಂಬಾ thanks ಆಯಿತಾ. ಸಬ್ಸ್ಕ್ರೈಬ್ ಪಕ್ಕ. ಇನ್ನೊಂದು ಹೇಳಬೇಕು, ನನ್ನ ಚಾನಲ್ಗೆ ನಾನು ಫ್ರೆಂಡ್ಸ್, ನನ್ನದು ಮಾನಿಟೈಸೇಷನ್ ಆನ್ ಆಗಿ ಏನಿಲ್ಲ ಅಂದರೂ ಒಂದು ಎರಡು ವರ್ಷನೇ ಆಯಿತು, ಓಕೆನಾ. ಸೊ ಎರಡು ವರ್ಷ ಆದ್ರೂ ನನಗೆ ಆ ಒಂದು ಟಿಪ್ಸ್ ಗೊತ್ತೇ ಇರಲಿಲ್ಲ. ಹೀಗೆ ನನಗೆ ಒಬ್ಬರು ಟೆಕ್ ರಿಲೇಟೆಡ್ ಅವರೊಬ್ಬರು ಫ್ರೆಂಡ್ ಇದ್ದಾರೆ, ಸೊ ವಿನಾಯಕ್ ಅಂತ, ಅವ್ರು ನನಗೆ ಹೇಳಿದ್ರು, ಸೊ membership ಆನ್ ಮಾಡ್ಕೊಳ್ಳಿ ಅಂತ. ಸೊ ಹಾಗಾಗಿ ಇವತ್ತಿನ ವಿಡಿಯೋದಲ್ಲಿ ಅದ್ರ ಬಗ್ಗೆ ನಿಮ್ಗೊಂದು ಸ್ವಲ್ಪ ಡೀಟೇಲಾಗಿ ಹೇಳ್ತೀನಿ, ನೀವು ಹೇಗೆ ನನ್ನ ಚಾನಲ್ಗೆ ಮೆಂಬರ್ ಆಗ್ಬೋದು ಅಂತ, ಓಕೆನಾ. ಸೊ ಫ್ರೆಂಡ್ಸ್, ಏನಂದರೆ ತುಂಬ ಜನ ನನಗೆ ಸಪೋರ್ಟ್ ಮಾಡ್ತಿದ್ದೀರಾ, ಎಲ್ರಿಗೂ ತುಂಬ ಅಂದರೆ ತುಂಬಾ thanks. ತುಂಬ ಜನ ಸಬ್ಸ್ಕ್ರೈಬ್ ಮಾಡ್ಕೊಂಡಿರ್ತೀರಲ್ಲ, ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿ ಜಾಯಿನ್ ಅಂತ ನನ್ನ ಚಾನಲಲ್ಲಿ ಒಂದು ಬಟನ್ ಬರುತ್ತೆ. ನೀವು ಆ ಬಟನ್ ನೋಡಿದ್ರೆ ಸೊ ನಿಮಗೆ ಮೂರು ಆಪ್ಷನ್ ಸಿಗತ್ತೆ, ಸಿಲ್ವರ್, ಗೋಲ್ಡ್ ಮತ್ತು ಡೈಮಂಡ್ ಅಂತ ಮೂರು ಲೆವೆಲ್ ಮಾಡಿದ್ದೀನಿ ನಾನು. ಅದರಲ್ಲಿ ನಿಮಗೆ ನೀವು ಅದರಲ್ಲಿ ನನಗೆ ಲೈವ್ ಚಾಟ್ ಮಾಡ್ಬೋದು, ತುಂಬಾ ಅದರಲ್ಲಿ ಆಫರ್ ಏನೇನು ಮಾಡ್ಬೋದು ಅಂತ ಬರೆದಿದ್ದೀನಿ, ನೀವು ನೋಡ್ಬೋದು. ಸೊ ಇನ್ಮೇಲೆ ನೀವೆಲ್ಲರೂ ಕೂಡ ನನ್ನ ಚಾನಲ್ಗೆ ಜಾಯ್ನ್ ಆಗ್ಬೋದು, ಓಕೆನಾ. ನನ್ನ ನನ್ನ ಚಾನಲ್ಗೆ membership ಆಗಿ ಜಾಯ್ನ್ ಆಗ್ಬೋದು. ಸೊ ಅವ್ರು ಹೇಳಿದ್ಮೇಲೆ ನಾನು ಟ್ರೈ ಮಾಡಿದೆ, membership ನಾನು ಆನ್ ಮಾಡಿ ಯೂಟ್ಯೂಬ್ ಅವ್ರಿಗೆ ಅಪ್ರೂವ್ ಮಾಡಿದ್ದೆ. ಸೊ ಅವ್ರು ನನ್ನದು ಆನ್ ಮಾಡಿದ್ದಾರೆ. ಸೊ ಇಷ್ಟು ದಿವಸ ನಂಗೆ ಗೊತ್ತೇ ಇರಲಿಲ್ಲ. ಸೊ ಗಾಯ್ಸ್, ಪ್ಲೀಸ್ ಇನ್ಮೇಲೆ ನೀವು ನನಗೆ ತುಂಬ ಜನ ಸಪೋರ್ಟ್ ಮಾಡ್ತೀರಾ ಅಲ್ವಾ, ಈ ಥರ ಕೂಡ ಸಪೋರ್ಟ್ ಮಾಡಿ, ಓಕೆನಾ. ಸೊ ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡು ಪಕ್ಕದಲ್ಲಿರುವಂಥ ಬೆಲ್ ಬಟನ್ ಕ್ಲಿಕ್ ಮಾಡಿ, ಮತ್ತು ಜಾಯಿನ್ ಬಟನ್ ಇರುತ್ತಲ್ಲ ಅದನ್ನು ಕ್ಲಿಕ್ ಮಾಡಿದ್ರೆ ನಿಮಗೆ ಆ ಮೂರು, ನಾನು ಜಾಸ್ತಿ ಅಮೌಂಟ್ ಇಟ್ಟಿಲ್ಲ, ಓಕೆನಾ. ಕೆಲವೊಬ್ಬರು ತುಂಬ ಇಟ್ಟಿಟ್ ಇಟ್ಟಿರ್ತಾರೆ, ಬಟ್ ನನಗೆ ಎಷ್ಟು ಬೇಕಷ್ಟು. ಸೊ ಸ್ವಲ್ಪ ಇಪ್ಪತ್ತೊಂಬತ್ತು ಒಂದು ಕಡಿಮೆ ಲೆವೆಲಲ್ಲಿ ಇಟ್ಟಿದ್ದೀನಿ. ನಿಮಗೆ ಯಾವ ಲೆವೆಲ್ ಅನುಕೂಲ ಆಗುತ್ತೋ ಆ ಆ ಲೆವೆಲ್ಗೆ ನೀವು ನನಗೆ ಒಂದು ಫೋನ್ಪೇ ಆಗಿರ್ಬೋದು, ಯು ಪಿ ಐ ಆಗಿರ್ಬೋದು, ಪೇ ಟಿ ಎಮ್ ಆಗಿರ್ಬೋದು, ನಿಮ್ಗೆ ಯಾವುದ್ರ ಮೂಲಕ ಸಾಧ್ಯ ಆಗುತ್ತೋ ಅದ್ರ ಮು ಅದ್ರ ಮೂಲಕ ಯೂಟ್ಯೂಬ್ ಅವ್ರಿಗೆ ಕಳಿಸಿ ನನಗೆ ಪ್ಲೀಸ್ ಜಾಯ್ನ್ ಆಗಿ ಸಪೋರ್ಟ್ ಮಾಡಿ ಫ್ರೆಂಡ್ಸ್, ಓಕೆನಾ. ನನ್ನ ಮೆಂಬರ್ಸ್ ಎಷ್ಟು ಜನ ಆಗ್ತೀರಾ ಅಂತ ಇನ್ಮೇಲೆ ನೋಡ್ತೀನಿ. ಯಾರ್ಯಾರು ಜಾಯ್ ಮೆಂಬರ್ಸ್ ಆಗ್ತೀರಾ ನೆಕ್ಸ್ಟ್ ನಾನು ವೀಡಿಯೋದಲ್ಲಿ ಹೇಳ್ತೀನಿ, ಓಕೆನಾ, ಎಷ್ಟು ಜನ ನನ್ನ ಚಾನಲ್ಗೆ ಮೆಂಬರ್ಸ್ ಆಗಿದ್ದೀರಾ ಅಂತ. ಸೊ ಓಕೆನಾ, ಪ್ಲೀಸ್ ಗಾಯ್ಸ್, ಎಲ್ರಿಗೂ ಕೈ ಮುಗಿದು ಕೇಳ್ಕೊತಾ ಇದ್ದೀನಿ, ಪ್ಲೀಸ್ ನನ್ನ ಚಾನಲ್ಗೆ ಮೆಂಬರ್ ಆಗಿ, ಓಕೆನಾ. ಸೊ ಇದೊಂದು ಸಿಂಪಲ್ ವೀಡಿಯೋ ಗಾಯ್ಸ್, ಇದು ಯಾವುದೇ ಥರ ಟಿಪ್ಸ್ ವಿಡಿಯೋ, ನಾರ್ಮಲ್ ವ್ಲಾಗ್ ಅಲ್ಲ. ನಿಮಗೆ ಗೊತ್ತಾಗಬೇಕಲ್ವ ನನ್ನ ಚಾನಲಲ್ಲಿ membership ಆನ್ ಆಗಿದೆ ಅಂತ. ಸೊ ಹಾಗಾಗಿ ಇವತ್ತಿನ ವಿಡಿಯೋ ನಾನು ಮಾಡಿದೆ, ಅದು ಈ ಇವತ್ತೇ ಅಪ್ಲೋಡ್ ಮಾಡ್ತೀನಿ. ಈಗ ಒಂದು ಗಂಟೆಗೆ ಒಂದು ಹತ್ತಕ್ಕೆ ಈ ವಿಡಿಯೋ ಮಾಡ್ತಾಯಿದ್ದೀನಿ ನಾನು, ನೋಡೋಣ ಇದಾದಮೇಲೆ ಅಪ್ಲೋಡ್ ಮಾಡ್ತೀನಿ, ಓಕೆನಾ. So thank you so much video ನೋಡಿದ್ದಕ್ಕೆ ಎಲ್ರಿಗೂ ಧನ್ಯವಾದಗಳು. ಪ್ಲೀಸ್ ನನ್ನ ಚಾನಲ್ಗೆ ಮೆಂಬರ್ಸ್ ಆಗಿ, ಓಕೆನಾ. ನಿಮ್ಮ ಕೈಲಿ ಎಷ್ಟಾಗುತ್ತೆ ಅಷ್ಟು. ನಾನು ತುಂಬ ಜಾಸ್ತಿ ಅಮೌಂಟ್ ಇಟ್ಟಿಲ್ಲ, ನಾನು ಫಸ್ಟೇ ಹೇಳ್ತಾ ಇದ್ದೀನಿ, ಜಾಸ್ತಿ ಇಟ್ಟಿಲ್ಲ. ಯೂಟ್ಯೂಬರು ತುಂಬ ಇಟ್ಟಿದ್ರು ಅದಕ್ಕೆ, ಸೊ ನಾನು ಸ್ವಲ್ಪ ಕಡಿಮೆ ಮಾಡಿದ್ದೀನಿ.
ಕಡಿಮೆ ಮಾಡಿದ್ದೀನಿ. ಸೊ ಪ್ಲೀಸ್ ಎಲ್ಲರೂ ಜಾಯ್ನ್ ಆಗಿ ನಂಗೆ ಸಪೋರ್ಟ್ ಮಾಡಿ, ಹೆಲ್ಪ್ ಮಾಡಿ, ಓಕೆನಾ? Thank you, thank you so much, love you. And ಇನ್ನೊಂದ್ಸಲ ಹೇಳ್ತಾ ಇದ್ದೀನಿ, ಇನ್ನು ಯಾರು ನನ್ನ ಯೂಟ್ಯೂಬ್ ಚಾನಲ್ ಸಬ್ಸ್ಕ್ರೈಬ್ ಮಾಡಿಲ್ಲ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಆ್ಯಂಡ್ ಜಾಯ್ನ್ ಆಗಿ, ಲೈಕ್ ಮಾಡಿ, ಕಮೆಂಟ್ ಮಾಡಿ ಹೇಗಿತ್ತು ಅಂತ, ಓಕೆನಾ? Bye friends, love you all. ಅದ್ರ ಮೂಲಕ ನೀವು ನನ್ನ ಜೊತೆ ಇನ್ನೂ ಕನೆಕ್ಟ್ ಆಗ್ಬೋದು, ಓಕೆನಾ? ನೀವು ಮೆಂಬರ್ಸ್ ಆದರೆ ಏನೇನು ಬೆನಿಫಿಟ್ ಅಂತ ಅದ್ರಲ್ಲಿ ನಾನು ಹೇಳಿದ್ದೀನಿ. ಸೊ ಲೈವ್ ಎಲ್ಲ ಮಾಡ್ತಾ ಇರ್ತೀನಿ. ಅದಲ್ಲದೆ ನಾನು ಅದು ಬಂದಿದ ತಕ್ಷಣ ಲೈವ್ ಎಲ್ಲ ಏನು ಬಿಡಲ್ಲ, ಪ್ರತಿ ಸೋಮವಾರ ಮತ್ತು ಶುಕ್ರವಾರ ಲೈವ್ ಮಾಡೇ ಮಾಡ್ತೀನಿ. ಸೊ ನೀವು ಅಲ್ಲೂ ಕೂಡ ನನ್ನ ಲೈವ್ಗೆ ಜಾಯಿನ್ ಮಾ ಜಾಯ್ನ್ ಆಗ್ಬೋದು, ಓಕೆನಾ? Bye friends, love you. Please like ಮಾಡಿ, ಜಾಯ್ನ್ ಆಗಿ, ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಓಕೆನಾ? Thank you.